ಗೃಹ ಸಚಿವರು ಬಂದು ಹೋದರು. ಬರುವಾಗ ಅವರು ಹೇಳಿದರು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲವೂ ಕೂಡ ಶಾಂತವಾದ ರೀತಿಯಲ್ಲಿದೆ, ಹತೋಟಿಯಲ್ಲಿದೆ ಅಂತೇಳಿ. ಯಾರ ಹತೋಟಿಯಲ್ಲಿದೆ?
ಆಂಟಿ ಕಮ್ಯುನಲ್ ಟಾಸ್ಕ್ ಫೋರ್ಸನ್ನು ಅವರು ಇಲ್ಲಿ ಜಾರಿಗೆ ತರುವುದು ಯಾವಾಗ ಎಂಬುದು ನಮ್ಗೆ ಗೊತ್ತಿಲ್ಲ. ಮತ್ತೊಂದು ಕೊಲೆ ಅಥವಾ ಮತ್ತೊಂದು ಕೋಮುಗಲಭೆ ಕಾಯಿ ಬರುವ ತನಕ ಕಾಯಬೇಕಾ ಎಂಬುದು ಕೂಡ ನಮ್ಗೆ ಗೊತ್ತಿಲ್ಲ.
ಒಂದು ಗ್ರೌಂಡಿನಲ್ಲಿ ಆಟವಾಡುತ್ತಿರುವಾಗ ನಾವು ನಾನು ನವಾಜನಾಗಿಯೂ ಮತ್ತೊಬ್ಬ ಕಿಶೋರನಾಗಿಯೂ ಮತ್ತೊಬ್ಬ ಅಂತೋನಿಯಾಗಿಯೂ ಆಟವಾಡುತ್ತಿದ್ದೆವು. ಆದರೆ ಈ ಸಂದರ್ಭದಲ್ಲಿ ನಾವೊಬ್ಬ ಮುಸಲ್ಮಾನನಾಗಿ, ಮತ್ತೊಬ್ಬ ಹಿಂದುವಾಗಿ, ಮತ್ತೊಬ್ಬ ಕ್ರಿಸ್ತನಾಗಿ ಅವರ ಗ್ರೌಂಡ್ ಎಂಬ ಹೆಸರಿನಲ್ಲಿ ನಾವು ಆಟವಾಡುತ್ತಿರುವಂತಹ ಸಂದಿಗ್ಧ ಸನ್ನಿವೇಶಗಳು ಇಂದು ತಮ್ಮ ಮಕ್ಕಳಿಗೆ ಬಂದು ಮುಟ್ಟಿದೆ.
ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ S Y S Dakshina Kannada West ಜಿಲ್ಲಾ ಸಮಿತಿ ವತಿಯಿಂದ ನಮ್ಮ ಜಿಲ್ಲೆಯಲ್ಲಿ ನಡೆಯುತ್ತಿರುವಂತಹ ಅಹಿತಕರ ಘಟನೆಗಳು, ಗುಂಪು ಹತ್ಯೆಗಳು, ಅದೇ ರೀತಿ ದ್ವೇಷ ಭಾಷಣಗಳು ದಿನನಿತ್ಯ ಹೆಚ್ಚುತ್ತಿದೆ. ಸಾಮಾನ್ಯ ಜನರ ಸಹಿತ ಈ ಜಿಲ್ಲೆಯ ಸೌಹಾರ್ದ ವಾತಾವರಣ ಕೆಡುತ್ತಾ ಇದೆ. ಜನರಿಗೆ ನೆಮ್ಮದಿಯಿಂದ ನಡೆದಾಡಲು ಅಸಾಧ್ಯವಾದಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಈ ಜಿಲ್ಲೆಯಲ್ಲಿರುವಂತಹ ಸೌಹಾರ್ದ ವಾತಾವರಣ, ಅದೇ ರೀತಿ ಕಾನೂನು ಸುವ್ಯವಸ್ಥೆ ಕಾಪಾಡಲಿ ಕಾಪಾಡಲಿಕ್ಕೆ ಬೇಕಾಗಿ ಪ್ರತಿಯೊಂದು ನಮ್ಮ ಕಾರ್ಯಕರ್ತರಿಂದ ನೇರವಾಗಿ ಸರ್ಕಾರದ ಗಣವೆತ್ತ ಮುಖ್ಯಮಂತ್ರಿ ಅವರಿಗೆ ನೇರವಾಗಿ ಇಲ್ಲಿ ನಡೆಯುತ್ತಿರುವಂತಹ ವಿದ್ಯಮಾನಗಳ ಬಗ್ಗೆ ವಿವರಣೆ ನೀಡಲಿಕ್ಕೆ ಬೇಕಾಗಿ S Y S Dakshina Kannada West ಜಿಲ್ಲಾ ಸಮಿತಿ ವತಿಯಿಂದ ಅಂಚೆ ಕಾರ್ಡ್ ಚಳುವಳಿ ಎಂಬ ಒಂದು ಹೊಸ ಚಳವಳಿಗೆ ನಾವು ಇಳಿದಿದ್ದೇವೆ. ರಾಜ್ಯದಲ್ಲಿರುವಂತಹ ಗಣವೆತ್ತ ಸಚಿವರುಗಳ ಹೇಳಿಕೆಯಿಂದ ನಮಗೆ ಆ ರೀತಿ ತಾರತಮ್ಯದ ಒಂದು ಧೋರಣೆ ಬರ್ತಾ ಇದೆ. ಅಂದರೆ ದ್ವೇಷ ಭಾಷಣ ಮಾಡಿದಂತಹ ವ್ಯಕ್ತಿಗಳ ಬಗ್ಗೆ ರಾಜ್ಯದ ಗೃಹ ಸಚಿವರು ಹೇಳ್ತಾ ಇದ್ದಾರೆ, ಅಂತಹ ಒಂದು ಯಾವುದೇ ವಿವರ ನಮಗೆ ಸಿಕ್ಕಲಿಲ್ಲ ಅಂತ ಹೇಳಿ. ಈ ಇಲ್ಲಿಯ ಎಲ್ಲ ಜನರಿಗೆ ಗೊತ್ತಿದೆ. ಅವರು ಹೋಗಿ ಇಲ್ಲಿ ಹೆಸರು ಹೇಳಬೇಕಾಗಂತ ಹೇಳಿದರೆ ನಮ್ಮ ಬೆಳ್ತಂಗಡಿಯ ಶಾಸಕರಾದಂತಹ ಹರೀಶ್ ಪೂಂಜರವರು, ಅವರು ಶಾಸಕರಾಗಿದ್ದಾರೆ. ಅವರು ಈ ತೆಕ್ಕಾರಿನಲ್ಲಿ ಹೋಗಿ ಮಾಡಿದಂತಹ ಭಾಷಣದ ವಿಡಿಯೋ ವೈರಲ್ ಆಗಿದೆ. ಅದು ಕೇಳಿದ ಪ್ರತಿಯೊಬ್ಬರಿಗೂ ಗೊತ್ತಾಗ್ತದೆ ಇದು ದ್ವೇಷ ಭಾಷಣ ಅಂತೇಳಿ. ಆದರೆ ಜವಾಬ್ದಾರಿಯುತಂತಹ ದ ರಾಜ್ಯ ಸರ್ಕಾರದ ಜವಾಬ್ದಾರಿಯುತವಾದಂತಹ ಸ್ಥಾನದಲ್ಲಿರುವಂತಹ ಗೃಹ ಗೃಹ ಸಚಿವರ ಹೇಳಿಕೆ ಏನಂತೇಳಿದರೆ ಅಂತ ಯಾವುದೇ ಮಾಹಿತಿ ನಮಗೆ ಗೊತ್ತಿಲ್ಲ ಅಂತೇಳಿ. ಇದು ನಮಗೆ ಅತ್ಯಂತ ಹಾಸ್ಯಾಸ್ಪದ ಅಂತ ನಮಗೆ ಅನಿಸ್ತದೆ. ಅಂದರೆ ಜನಸಾಮಾನ್ಯರಿಗೆ ಅವರ ವಿಡಿಯೋ ವಿಡಿಯೋ ಕೇಳಿದಾಗ ಅದು ದ್ವೇಷ ಭಾಷಣ ಅಂತ ಅನಿಸ್ತದೆ. ಆದರೆ ರಾಜ್ಯದ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಒಬ್ಬ ಒಬ್ಬ ವ್ಯಕ್ತಿ ಸಚಿವರಿಗೆ ಅದು ಅರ್ಥ ಆಗ್ತಾ ಇಲ್ಲ ಅಂತೇಳಿದರೆ ನಮಗೆ ಇದರಲ್ಲಿ ಹಾಸ್ಯ ಹಾಸ್ಯಾಸ್ಪದ ನಮಗೆ ಕಾಣ್ತಾ ಇದೆ. ಮೊನ್ನೆ ನಡೆದಂಥ ಒಂದು ಅಶ್ರಫ್ ಅಶ್ರಫ್ ಅವರ ಹತ್ಯೆ, ಆ ಹತ್ಯೆ ನಡೆದ ಸಂದರ್ಭದಲ್ಲಿ ಅವನು ಬಡಪಾಯಿ, ಅವನೊಬ್ಬ ಮಾನಸಿಕ ಅಸ್ವಸ್ಥತೆಯಲ್ಲಿ ಎಲ್ಲ ಮಾಧ್ಯಮಗಳು ಕೂಡ ಇಲ್ಲಿ ನಡೆದಿದೆ, ಎಲ್ಲರಿಗೂ ಗೊತ್ತಿದೆ. ಆ ಮಾನಸಿಕ ಅಸ್ವಸ್ಥನಾದ ಒಬ್ಬ ವ್ಯಕ್ತಿಯನ್ನು ಒಂದು ಧರ್ಮ ಅಶ್ರಫ್ನನ್ನು ಹತ್ಯೆ ಮಾಡಿದ ಸಂದರ್ಭ, ಗುಂಪು ಹತ್ಯೆ ಮಾಡಿದ್ದು.
ಆ ಹತ್ಯೆ ಮಾಡಿದ ಸಂದರ್ಭದಲ್ಲಿ ಇವು ಇಲ್ಲಿ ಯಾವುದೇ ಅಹಿತಕರ ಘಟನೆಗೆ ಯಾವುದೇ ಮುಸಲ್ಮಾನರು ಯಾವುದೇ ಒಂದು ಇದು ಮಾಡಲಿಲ್ಲ, ಬಂದ್ ಮಾಡಲಿಲ್ಲ, ಯಾವುದೇ ಒಬ್ಬ ವ್ಯಕ್ತಿಗಳಿಗೂ ಕೂಡ ಇಲ್ಲಿ ಇಲ್ಲಿಯ ವಾತಾವರಣ ಕೆಡಲಿಲ್ಲ. ಅದೇ ಸಂದರ್ಭದಲ್ಲಿ ರೌಡಿ ಶೀಟರಾಗಿ ಕುಖ್ಯಾತರಾದಂಥ, ಅದು ಕೂಡ ನಮಗೆ ಇದಿದೆ, ಬಿ ಜೆ ಪಿ ಆಡಳಿತದಲ್ಲಿರುವಂತಹ ಸಂದರ್ಭದಲ್ಲಿ ಅವನಿಗೆ ಕುಕ್ ರೌಡಿ ಶೀಟರ್ ಅಂತ ಪಟ್ಟವನ್ನು ಕೊಟ್ಟಿದ್ದಾರೆ. ಆ ರೌಡಿ ಶೀಟರ್ಗೆ ಕೊಟ್ಟಂತಹ ಆ ರೌಡಿ ಶೀಟರ್ ಆದಂಥ ಸುಹಾಸ್ ಶೆಟ್ಟಿಯ ಹತ್ಯೆ ನಡೆದಾಗ ಅವರು ಕೇವಲ ಒಬ್ಬ ಒಂದು ಧರ್ಮದವರಿಗೆ, ನಮ್ಮ ಮುಸಲ್ಮಾನ್ ಧರ್ಮದವರನ್ನು ಮಾತ್ರ ಹತ್ಯೆ ಮಾಡಿದ್ದಲ್ಲ, ಅವರದೇ ಧರ್ಮದವರನ್ನು ವ್ಯಕ್ತಿಯನ್ನು ಕೂಡ ಅದನ್ನು ಹತ್ಯೆ ಮಾಡಿದ್ದಾರೆ. ಅದು ಗುಂಪು ಹತ್ಯೆ, ಅಂದರೆ ಅದೊಂದು ರೌಡಿಸಂ, ಅದಕ್ಕೆ ಧರ್ಮ ಇಲ್ಲ. ಅದೇ ಸಂದರ್ಭದಲ್ಲಿ ಅವರು ರೌಡಿ ಶೀಟರಾಗಿ ಸುಹಾಸ್ ಶೆಟ್ಟಿಯ ಹತ್ಯೆ ನಡೆದ ಸಂದರ್ಭದಲ್ಲಿ ಆ ಹತ್ಯೆಯನ್ನು ನಾವು ಖಂಡಿಸ್ತಾ ಇದ್ದೇವೆ. ಖಂಡಿಸುವುದರ ಜೊತೆಗೆ ಆ ಒಂದು ಹತ್ಯೆ ನಡೆದ ಸಂದರ್ಭದಲ್ಲಿ ಇಲ್ಲಿಯ ಇಲ್ಲಿಯ ಸಂಘ ಪರಿವಾರದ ಕಾರ್ಯಕರ್ತರು, ಅಂದರೆ ಈ ಇದು ನಿಷೇಧಾಜ್ಞೆಗೆ ಇದು ಬಂದಿಗೆ ಕರೆ ಕೊಡ್ತಾರೆ. ಬಂದಿಗೆ ಕರೆ ಕೊಟ್ಟ ಸಂದರ್ಭದಲ್ಲಿ ಬಡಪಾಯಿ ವರ್ಗದವರು, ಜನಸಾಮಾನ್ಯರು ಅಂತ ಹೇಳಿದರೆ ಅವರು ದಿನನಿತ್ಯ ಕೂಲಿಗೆ ಹೋಗಿ ಕೆಲಸ ಮಾಡಿ ಬದುಕುವವರು, ಅವರ ಬದುಕಿಗೆ ಕೊಲ್ಲಿ ಇಟ್ಟರು. ಅಂದರೆ ಅವರಿಗೆ ಬದುಕುವಂಥ ವಾತಾವರಣ ಇಲ್ಲ, ಕೆಲಸಕ್ಕೆ ಹೋಗಲಿಕ್ಕಿಲ್ಲ. ಬೆಳಿಗ್ಗೆ ಮೂರು ಗಂಟೆಗೆ ಹೋಗ್ತಾರೆ ಕೆಲಸಕ್ಕೆ ಬೇಕಾಗಿ, ಅಂದರೆ ಅವರಿಗೆ ಆ ಆ ಅವರ ದುಡಿಮೆಯಿಂದ ಅವರು ಅವರ ಮಕ್ಕಳಿಗೆ ಖರ್ಚಿಗೆ ಕೊಡಬೇಕು, ಇಲ್ಲ ಅಂದರೆ ಅವರ ಮನೆಯಲ್ಲಿ ಯಾರೂ ಇಲ್ಲ. ಆ ಸಂದರ್ಭದಲ್ಲಿ ಬೆಳಿಗ್ಗೆ ಮೂರು ಗಂಟೆಗೆ ಹೋದ ಸಂದರ್ಭದಲ್ಲಿ ಈ ಒಂದು ಬಂದಿಗೆ ಕರೆ ಕೊಟ್ಟ ಕಾರಣದಿಂದ ಒಂದು ಕೌ ಒಂದು ಕೋಮಿನವರ ಮನಸ್ಸಿನಲ್ಲಿ ಒಂದು ಕೋಮು ಭಾವನೆ ಬಂದು ಯಾರಾದರೂ ಸಿಕ್ತಾರ ಅಂತ ಹೇಳಿ ಅವರು ಹೊಂಚು ಹಾಕ್ತಾ ಇದ್ದರು. ಆ ಹೊಂಚು ಹಾಕಿದ ಸಂದರ್ಭದಲ್ಲಿ ಬಡಪಾಯಿ ಜನರು ಓಡು ಹೋಗುವ ಸಂದರ್ಭದಲ್ಲಿ ಅವರಿಗೆ ಚೂರಿ ಹಿರಿಯಲಾಯಿತು. ಒಂದು ಪ್ರಕರಣ ಅಲ್ಲ ಇದು, ನಮ್ಮ ಜಿಲ್ಲೆಯಲ್ಲಿ ಒಂದು ಏಳು ಜನರಿಗೆ ಆ ಆ ಆ ಪ್ರಕರಣ ನಡೆದಿದೆ. ನಾವು ಹಿಂದೂ ಧರ್ಮ ಅಂತ ಹೇಳಿದರೆ ಒಂದು ಸನಾತನ ಧರ್ಮವಾಗಿದೆ, ಅದರಲ್ಲಿ ನಮ್ಮ ನಮಗೆ ಗೌರವ ಇದೆ, ನಮ್ಮ ಆ ಧರ್ಮದಲ್ಲಿ ನಮಗೆ ಗೌರವ ಇದೆ. ಆದರೆ ನಮಗೆ ಒಂದು ವಿಷಯ ಅಂತ ಹೇಳಿದರೆ ಕುಖ್ಯಾತ ರೌಡಿ ಒಬ್ಬ ರೌಡಿ ಒಬ್ಬರನ್ನು ರೌಡಿ ಶೀಟರ್ ಒಬ್ಬರನ್ನು ಹಿಂದೂ ಕಾರ್ಯಕರ್ತ ಅಂತ ಹೇಳುವಾಗ ಅದು ಸಾಮಾನ್ಯ ಹಿಂದೂ ಕಾರ್ಯಕರ್ತರಿಗೆ ಸಹಿಸಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ನಮ್ಮ ಭಾವನೆ, ನಮ್ಮ ಸಂಘಟನೆಯ ಭಾವನೆ. ಆದ್ದರಿಂದ ನಮಗೆ ಹೇಳಲಿಕ್ಕಿರೋದು, ಇಲ್ಲಿಯ ನಮ್ಮ ಸರ್ಕಾರದೊಂದಿಗೆ ನಮಗೆ ಹೇಳಲಿಕ್ಕಿರೋದು, ಈ ತಾರತಮ್ಯ ನೀತಿಯನ್ನು ಹೋಗಲಾಡಿಸಿ ಇಲ್ಲಿ ಸೌಹಾರ್ದಯುತವಾದಂತಹ ಬದುಕು ಇಲ್ಲಿ ನಡೆಸಬೇಕು. ಅದಕ್ಕೆ ಬೇಕಾಗಿ ಜವಾಬ್ದಾರಿಯುತವಾದಂತಹ ಕರ್ನಾಟಕ ಸರ್ಕಾರ, ಈಗಾಗಲೇ ನೀವು ಹೇಳಿದಾಗೆ ಓಟು ಕೊಟ್ಟು ನಾವು ಗೆಲ್ಲಿಸಿದಂತಹ ಸರ್ಕಾರ, ಅಂದರೆ ಇಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬರಲಿಕ್ಕೆ ಅತ್ಯಂತ ಹೆಚ್ಚು ಮತವನ್ನು ನೀಡಿದವರು ಕಾಂಗ್ರೆಸ್ ಮುಸಲ್ಮಾನರೇ, ಅದರಲ್ಲಿ ಯಾವುದೇ ಸಂದೇಹವಿಲ್ಲ. ಗೃಹ ಸಚಿವರು ಬಂದು ಹೋದರು, ಬರುವಾಗ ಅವರು ಹೇಳಿದರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲವೂ ಕೂಡ ಶಾಂತವಾದ ರೀತಿಯಲ್ಲಿದೆ, ಹತೋಟಿಯಲ್ಲಿದೆ ಅಂತೇಳಿ. ಯಾರ ಹತೋಟಿಯಲ್ಲಿದೆ? ಬಂದಿಗೆ ಕರೆ ಕೊಟ್ಟವರ ಹತೋಟಿಯಲ್ಲಿದೆಯಾ? ಚೂರಿ ಹಿರಿದವರ ಹತೋ ಹತೋಟಿಯಲ್ಲಿದೆಯಾ? ನಮಗೆ ಕೇಳಲಿಕ್ಕಿರುವುದು ಸ ಗೃಹ ಸಚಿವರಲ್ಲಿ ಅದೇ ರೀತಿ ಇರು ಹೇಳಲಿಕ್ಕಿರುವುದು, ಯಾವ ಯಾವ ಯಾರ ಯಾರ ಹತೋಟಿಯಲ್ಲಿರುವುದು ಅಂದರೆ ನಮಗೆ ಇಲ್ಲಿ ವಾತಾವರಣ ಇರಬೇಕು. ಈಗ ನಮಗೆ ಸರ್ಕಾರದೊಂದಿಗೆ ಬೇಡಿಕೆ ಇರುವುದು ಒಂದೇ, ಅಂದರೆ ಇಲ್ಲಿ ಸೌಹಾರ್ದಯುತವಾದಂಥ ಬದುಕು, ಎಲ್ಲ ಜಾತಿ ಧರ್ಮದವರು ಪರಸ್ಪರ ಅನ್ಯೋನ್ಯತೆಯಿಂದ ನೆಮ್ಮದಿಯಿಂದ ಬದುಕುವಂಥ ಒಂದು ವಾತಾವರಣ ನಿರ್ಮಾಣ ಆಗಬೇಕು. ಅದಕ್ಕೆ ಬೇಕಾಗಿ ನಮ್ಮ ಸುನ್ನಿ ಯುವಜನ ಸಂಘ S V S Dakshina Kannada West ಜಿಲ್ಲಾ ಈಗಾಗಲೇ ಹಂಚೆಕಾರ್ಡ್ನ ಮೂಲಕ ಒಂದು ಚಳವಳಿಯನ್ನು ನಡೆಸಿದೆ. ಅದರ ಪ್ರತಿಯನ್ನು ನಾವು ಮಾನ್ಯ ಗಣವೆತ್ತ ಮುಖ್ಯಮಂತ್ರಿಯವರಿಗೆ ನಾವು ಈಗಾಗಲೇ ಜಿಲ್ಲಾಧಿಕಾರಿಯ ಮೂಲಕ ನಾವು ಕಳುಹಿಸಿದ್ದೇವೆ. ನನ್ನದು ಮೆಹಬೂಬ್ ಸಕಾಫಿ ಕಿನ್ಯಾ ಅಂತೇಳಿ, S V S Dakshina Kannada West ಜಿಲ್ಲಾ ಅಧ್ಯಕ್ಷ.
ಮೊನ್ನೆ ತಾನೇ ಇಲ್ಲಿ ಭೇಟಿ ನೀಡಿದಂತಹ ಕರ್ನಾಟಕದ ಗೃಹ ಸಚಿವರಾದಂತಹ ಪರಮೇಶ್ವರ್ ಸರ್ ಅವರು ದಕ್ಷಿಣ ಕನ್ನಡ ಜಿಲ್ಲೆಯ ಶಾಂತಿಯನ್ನು ಹತೋಟಿಯಲ್ಲಿಡಲು ಆ್ಯಂಟಿ ಕಮ್ಯುನಲ್ ಟಾಸ್ಕ್ ಫೋರ್ಸನ್ನು ಇಲ್ಲಿ ನಾವು ಚಾಲ್ತಿಯಲ್ಲಿ ತರುತ್ತೇವೆ ಅಂತ ಹೇಳಿ ಹೋಗಿದ್ದಾರೆ. ಇದಕ್ಕಿಂತ ಮೊದಲು ಗ ಇಲ್ಲಿ ಕೋಮು ಗಲಭೆ ಆದ ಸಂದರ್ಭದಲ್ಲೂ ಕೂಡ ಈ ಮಾತನ್ನು ಹೇಳಿದರು. ತದನಂತರ ಅದನ್ನು ಸಮರ್ಪಕವಾದ ರೀತಿಯಲ್ಲಿ ಇಲ್ಲಿ ಚಾಲ್ತಿಗೆ ತಂದಿದ್ದರೆ ಮೊನ್ನೆ ನಡೆದಂತಹ ಯಾವುದೇ ಅಹಿತಕರ ಘಟನೆ ನಡೆಯಲಿಕ್ಕೆ ಸಾಧ್ಯವಿರಲಿಲ್ಲ. ಈಗ ಆ ಈ ಒಂದು ಟಾಸ್ಕ್ ಫೋರ್ಸು ಕೋ ಆ್ಯಂಟಿ ಕಮ್ಯುನಲ್ ಟಾಸ್ಕ್ ಫೋರ್ಸನ್ನು ಅವರು ಇಲ್ಲಿ ಜಾರಿಗೆ ತರುವುದು ಯಾವಾಗ ಎಂಬುದು ನಮ್ಗೆ ಗೊತ್ತಿಲ್ಲ. ಮತ್ತೊಂದು ಕೊಲೆ ಅಥವಾ ಮತ್ತೊಂದು ಕೋಮು ಗಲಭೆ ಕಾಯಿ ಬರುವ ತನಕ ಕಾಯಬೇಕಾ ಎಂಬುದು ಕೂಡ ನಮ್ಗೆ ಗೊತ್ತಿಲ್ಲ. ಅಥವಾ ಈ ಘೋಷಣೆ ಮಾಡಿದ್ದು ಮುಸಲ್ಮಾನರ ಅಥವಾ ಈ ದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿಯುತ ಬಾಳಿಗಾಗಿ ಹಪಹಪಿಸುತ್ತಿರುವಂತಹ ಆ ಶಾಂತಿ ಪ್ರಿಯರ ಅವರ ಅವರ ಅವರಿಗೆ ಅವರಿಗೇನು ಮಣ್ಣೆರಚಲಿಕ್ಕೋ ಅಥವಾ ಅವರ ಮೂಗಿಗೆ ಬೆನ್ನೆರಚಲಿಕ್ಕೋ ಏನು ನಮಗೆ ಗೊತ್ತಿಲ್ಲ. ಅದುದರಿಂದ ನಮ್ಮ ಘನವೆತ್ತ ಮುಖ್ಯಮಂತ್ರಿಯವರಿಗೆ ನಮಗೆ ಹೇಳಲಿಕ್ಕಿರುವುದು, ಈಗಾಗಲೇ ಅಧ್ಯಕ್ಷರು ಹೇಳಿದಂತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೀವೇ ಈ ಈಗಾಗಲೇ ಘೋಷಿಸಿದಂತಹ ಆ್ಯಂಟಿ ಕಮ್ಯುನಲ್ ಆ ಟಾಸ್ಕ್ ಫೋರ್ಸ್ ಇಂದಿನಿಂದಲೇ ಈ ಕ್ಷಣದಿಂದಲೇ ಅದನ್ನು ಜಾರಿಗೆ ತರುವಂತಹ ಒಂದು ಶ್ರಮವನ್ನು ನೀವು ಮಾಡುವುದಾದರೆ ಮುಂದಿನ ದಿನಗಳಲ್ಲಿ ಇಲ್ಲಿ ಕೋಮು ಸೌಹಾರ್ದದಿಂದ ಬದುಕಬಹುದು, ಕೋಮು ಗಲಭೆಗಳು ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಅದಕ್ಕೆ ಎಸ್ ವೈ ಎಸ್ ಸಂಪೂರ್ಣವಾಗಿ ಬೆಂಬಲ ಕೂಡ ನೀಡುತ್ತಾ ಇದೆ. ಇಬ್ನು ಬತೂತರವರು ಹೇಳಿದಂತೆ ಅವರು ಇಲ್ಲಿಗೆ ಬಂದಂತಹ ಸಂದರ್ಭದಲ್ಲಿ ಇಲ್ಲಿಯ ಮುಸಲ್ಮಾನರು ಮತ್ತು ಕ್ರೈಸ್ತರು ಮತ್ತು ಇತರ ಧರ್ಮೀಯರು ಅತ್ಯಂತ ಸುಂದರವಾದ ಅನ್ನ ತಮ್ಮಂದಿರಂತೆ ಬದುಕಿದಂತಹ ಈ ಊರು ಈಗ ಕಾಳಗ ಪ್ರಿಯರ ಒಂದು ತಾಣವಾಗಿ ಮಾರ್ಪಡುತ್ತಿರುವಂತಹ ಸಂದರ್ಭದಲ್ಲಿ ಬಹು ಘನವೆತ್ತ ನಮ್ಮ ಪರಮೇಶ್ವರ್ ಸರ್ ಹೇಳಿದ ಆ ಒಂದು ಟಾಸ್ಕ್ ಫೋರ್ಸ್ ಖಂಡಿತವಾಗಿಯೂ ಇಲ್ಲಿ ಜಾರಿಗೆ ತರಬೇಕು. ಆ ಮೂಲಕ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿಯುತ ಬದುಕಿಗೆ ಒಂದು ಆ ಒಂದು ಅವಕಾಶ ನೀಡಬೇಕೆಂದು ಈ ಮೂಲಕ ಮುಖ್ಯಮಂತ್ರಿಯಲ್ಲಿ ನಾವು ಬೇಡಿಕೆ ಇಡ್ತಾ ಇದ್ದೇವೆ. ಮೊಹಮ್ಮದ್ ತೌಸೀಫ್ ಸೈದಿ, ಹರೇಕಳ ಸಂಘಟನಾ ವಿಭಾಗದ ಮುಖ್ಯಸ್ಥರು, ದಕ್ಷಿಣ ಕನ್ನಡ ಜಿಲ್ಲಾ ಉಪಾಧ್ಯಕ್ಷರು.
ಹಳೆಯ ನಾವು ಸಣ್ಣದಲ್ಲಿರುವಾಗ ನಮಗೆ ಗೊತ್ತಿದೆ, ಪ್ರೀತಿಯಿಂದ, ಸಂತೋಷದಿಂದ, ಸೌಹಾರ್ದತೆಯಿಂದ ಬದುಕುತ್ತಿದ್ದ ನಾವು ಒಂದು ಗ್ರೌಂಡಿನಲ್ಲಿ ಆಟವಾಡುತ್ತಿರುವಾಗ ನಾವು ನಾನು ನವಾಜನಾಗಿಯೂ ಮತ್ತೊಬ್ಬ ಕಿಶೋರನಾಗಿಯೂ ಮತ್ತೊಬ್ಬ ಅಂತೋನಿಯಾಗಿಯೂ ಆಟವಾಡುತ್ತಿದ್ದೆವು. ಆದರೆ ಈ ಸಂದರ್ಭದಲ್ಲಿ ನಾವೊಬ್ಬ ಮುಸಲ್ಮಾನನಾಗಿ, ಮತ್ತೊಬ್ಬ ಹಿಂದುವಾಗಿ, ಮತ್ತೊಬ್ಬ ಕ್ರಿಸ್ತನಾಗಿ ಅವರ ಗ್ರೌಂಡ್ ಎಂಬ ಹೆಸರಿನಲ್ಲಿ ನಾವು ಆಟವಾಡುತ್ತಿರುವಂತಹ ಸಂದಿಗ್ಧ ಸನ್ನಿವೇಶಗಳು ಇಂದು ತಮ್ಮ ಮಕ್ಕಳಿಗೆ ಬಂದು ಮುಟ್ಟಿದೆ. ಆದ್ದರಿಂದ ನಾವು ಪ್ರೀತಿಯಿಂದ ಸೌಹಾರ್ದ ಬದುಕಿದ ಒಂದು ವಾತಾವರಣ ನಾವು ಮರುಕಳಿಸಬೇಕಾಗಿದೆ. ಅದಕ್ಕಾಗಿ ರಾಜ್ಯ ಮುಖ್ಯಮಂತ್ರಿಯವರಿಗೆ ನಮಗೆ ಹೇಳಲಿಕ್ಕಿರುವುದು, ನಮ್ಮ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಇಂಥ ಅಹಿತಕರ ಘಟನೆಗಳು ಅನೇಕ ಅನೇಕ ಬಾರಿ ಅನೇಕರ ರಾಜಕಾರಣಿಗಳ, ನಾಯಕರುಗಳ ದ್ವೇಷ ಭಾಷಣಗಳ ಮೂಲಕ ಮನುಷ್ಯರು, ಜನಸಾಮಾನ್ಯರು ಪ್ರೇರಿತರಾಗಿ ಪರಸ್ಪರ ಎತ್ತುಕಟ್ಟುವ ರೀತಿಯಲ್ಲಿ ಮುಸಲ್ಮಾನರು, ಹಿಂದೂ, ಕ್ರಿಸ್ತನ್ ಎಂಬ ಹೆಸರಿನಲ್ಲಿ ಅಹಿತಕರ ಘಟನೆಗಳು ಸಾಧ್ಯವಾಗುತ್ತಾ ಇದೆ. ಅದಕ್ಕಾಗಿ ಇಂತಹ ಒಂದು ಅಹಿತಕರ ಘಟನೆಗಳು ನಡೆಯದ ರೂಪದಲ್ಲಿ ಉತ್ತಮವಾಗಿ ಬದುಕಲು, ಸೌಹಾರ್ದಯುತವಾದ ಬದುಕಲು, ಸಂತೋಷದಲ್ಲಿ ಬದುಕಲು ಹಿಂದೂಗಳು, ಕ್ರಿಸ್ತನರು, ಮುಸಲ್ಮಾನರು ಎಲ್ಲರೂ ಕೂಡ ಒಟ್ಟಾಗಿ ಬದುಕಲಿಕ್ಕಾಗಿ ನಾವು ಇಂತಹ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಅದಕ್ಕೆ ರಾಜ್ಯ ಸರ್ಕಾರವು ಎಚ್ಚೆತ್ತುಕೊಂಡು ಇಂತಹ ಯಾರೆಲ್ಲ ದ್ವೇಷ ಭಾಷಣಗಳು ಮಾಡುತ್ತಾರೆ, ಅಹಿತಕರ ಘಟನೆಗಳಿಗೆ ಕರೆ ನೀಡುತ್ತಾರೆ, ಎಲ್ಲ ಜಿಲ್ಲಾ ಬಂದಿರಲಿ ರಾಜ್ಯ ಬಂದಿರಲಿ ಯಾವುದೇ ಬಂಧುಗಳಿಗೆ ಕರೆ ಕೊಡುತ್ತಾರೆ. ಈ ಬಂಧುಗಳಿಗೆ ಕರೆ ಕೊಡುವುದರಿಂದ ಅನೇಕ ವಿದ್ಯಾರ್ಥಿಗಳೇ ವಿದ್ಯಾರ್ಜನೆ ನಷ್ಟವಾಗುತ್ತಾ ಇದೆ, ಅನೇಕ ವ್ಯಾಪಾರಸ್ಥರಿಗೆ ವ್ಯಾಪಾರಗಳು ನಷ್ಟವಾಗುತ್ತಾ ಇದೆ, ಅನೇಕ ಆಸ್ತಿ ಪಾಸ್ತಿಗಳೇ ಹಾನಿ ಉಂಟಾಗುತ್ತಾ ಇದೆ, ಆ ಸರ್ಕಾರಿ ವಸ್ತುಗಳಿಗೆ ಸ್ವತ್ತುಗಳಿಗೆ ಹಾನಿಗಳನ್ನು ಮಾಡುತ್ತಾರೆ. ಈ ಬಂಧುಗಳಿಂದ ಯಾವುದೇ ರೀತಿಯ ಉಪಕಾರಗಳು ಸಿಗುವುದಿಲ್ಲ. ಆದ್ದರಿಂದ ಅಂತಹ ಬಂದು ಕೊಡುವವರಿಗೆ ಕಠಿಣ ಕ್ರಮಗಳನ್ನು ಕೊಟ್ಟು ಕಠಿಣ ಶಿಕ್ಷಣೆಗೊಳಪಡಿಸಿ ಅವರೆಲ್ಲರನ್ನು ಈ ಕೋರ್ಟಿನ ಮುಂದೆ ನಿಲ್ಲಿಸುವಂತೆ, ಜೈಲಿಗಟ್ಟುವಂತೆ ನಮ್ಮ ರಾಜ್ಯ ಸರ್ಕಾರ ಮಾಡಬೇಕಾಗಿದೆ. ಅದಕ್ಕಾಗಿಯೇ ವಿನೂತನ ಶೈಲಿಯ ದಕ್ಷಿಣ ಕನ್ನಡ ಜಿಲ್ಲಾ ವೆಸ್ಟ್ ವ್ಯಾಪ್ತಿಯಿಂದ ಇಪ್ಪತ್ತೈದಕ್ಕೂ ಸಾವಿರಕ್ಕೂ ಮಿಕ್ಕ ವಿದ್ಯಾರ್ಥಿಗಳು, ಅದೇ ವೇಳೆ ಕಾರ್ಯಕರ್ತರು ಸೇರಿ ಪ್ರತ ಪರ್ಸನಲ್ ಆಗಿ ಒಂದೊಂದು ಕಾರ್ಡಿನ ಮೂಲಕ, ಅಂಚೆ ಕಾರ್ಡಿನ ಮೂಲಕ ಮುಖ್ಯಮಂತ್ರಿ ಅವರಿಗೆ ನಾವು ಪೋಸ್ಟ್ ಮಾಡಿದ್ದಾರೆ ಇವತ್ತು. ಇದಕ್ಕಾಗಿ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಯವರು ಇದಕ್ಕಾಗಿ ಉತ್ತರವನ್ನು ನಮಗೆ ನೀಡಿ ಅತ್ಯಂತ ರೂಪದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಸೌಹಾರ್ದತೆಯಾದ ಜಿಲ್ಲೆ, ಮುಂದೊಂದು ದಿನ ಹೇಳುತ್ತಿದ್ದ ಬುದ್ಧಿವಂತರ ಜಿಲ್ಲೆ, ಅದು ಕೂಡ ನಾವೀಗ ಬುದ್ಧಿವಂತರ ಜಿಲ್ಲೆಯನ್ನಾಗಿ ಮಾರ್ಪಾಡು ಮಾಡಬೇಕಾದರೆ ನಮ್ಮೊಂದಿಗೆ ಆಡಳಿತ ವರ್ಗಗಳು ನಮ್ಮೊಂದಿಗೆ ಸಹಕರಿಸಬೇಕಾಗಿದೆ. ನವಾಜ್ ಸಕಾಫಿ, ಅಡ್ಯಾರ್ ಪದವು, ಸೋಷಿಯಲ್ ಮೀಡಿಯಾದ ಮುಖ್ಯಸ್ಥ, ಜಿಲ್ಲಾ ಉಪಾಧ್ಯಕ್ಷರು.
ಮುಂದಿನ ದಿನಗಳಲ್ಲಿ ಮೊದಲು ಯಾವ ರೀತಿಯಲ್ಲಿ ದಕ್ಷಿಣ ಜಿಲ್ಲೆ ಶಾಶ್ವತವಾದಂಥ ಶಾಂತವಾದಂಥ ವಾತಾವರಣದಲ್ಲಿ ಬದುಕ್ತಿದ್ದರು, ಅದೇ ರೀತಿಯಲ್ಲಿ ಆಗಬೇಕು ಅಂತ ಹೇಳಿ ಪೂರ್ವಜರು ಮೊದಲು ಹೇಳ್ತಾ ಇದ್ದರು. ಒಂದು ರಾತ್ರಿಯಲ್ಲಿ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಒಬ್ಬರು ಯಾರಾದರೂ ಲೈಟ್ ಕಂಡ್ರೆ ನಮಗೆ ಯಾರಾದರೂ ಒಟ್ಟಿಗೆ ಹೋಗಲಿಕ್ಕೆ ಜನರು ಸಿಗ್ತಾರೆ ಅಂತೇಳಿ ಆ ರೀತಿಯಲ್ಲಿ ಕಾಯ್ತಾ ಇದ್ದರು. ಇಂದಿನ ಸಂದರ್ಭದಲ್ಲಿ ಹಗಲಲ್ಲಿ, ರಾತ್ರಿ ಬಿಡಿ, ಹಗಲಲ್ಲಿ ಒಬ್ಬರು ಸಿಕ್ಕಿದ ಕೂಡಲೇ ಅವರನ್ನು ಬಿಟ್ಟು ಬೇರೆ ನಾವು ಹೇಗೆ ಹೋಗ್ಬೋದು ಅಂತೇಳಿ ಆ ರೀತಿಯಲ್ಲಿ ಒಂದು ಬದುಕುವಂಥ ಒಂದು ಸಂದರ್ಭ ಬಂದಿದೆ. ಅದಕ್ಕೆಲ್ಲ ಒಂದು ಪರಿಹಾರವಾಗಿ ರಾಜ್ಯ ಸಮಿತಿಯು ಶಾಂತಿಯುತವಾಗಿ ದಕ್ಷಿಣ ಕನ್ನಡದಲ್ಲಿ ಬದುಕುವ ಹಾಗೆ ಮಾಡಬೇಕಂತ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಮಾತಿಗೆ ವಿರಾಮ. ಇಸ್ಮಾಯಿಲ್ ಮಾಸ್ಟರ್, ಪ್ರಧಾನ ಕಾರ್ಯದರ್ಶಿ, ಎಸ್ ವೈ ಎಸ್ ದಕ್ಷಿಣ ವೆಸ್ಟ್ ಜಿಲ್ಲೆ.